ಸೋದರ ಸೋದರಿಯರೇ, ಸ್ವಾಗತ ನೀಡಲು ಬಂದಿದೆ ಇಂದು ನಮ್ಮಯ ಹಿರಿಯರೇ. ಶುಭ ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಜ್ಞಾನ ವಿಕಾಸ ತೋಟದಲ್ಲಿ ನಲಿಯುವ ಹೂಗಳೇ, ಹರುಷದಿ ನೀವು ಬಂದು ನಿಮಗಿದು ಸ್ವಾಗತ. ಹರುಷದಿ ನೀವು ಬಂದು ನಿಮಗಿದು ಸ್ವಾಗತ. ದೀಪವ ಬೆಳಗುತ್ತಲಿ ಹಾಡಿ ಕುಣಿದು ನಲಿಯುತ್ತಲಿ ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಸ್ವಾಗತ ನೀಡಲು ಬಂದಿದೆ ಇಂದು ನಮ್ಮಯ ಹಿರಿಯರೇ. ಶುಭ ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಶುಭ ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಶುಭ ಸ್ವಾಗತ ಪೂಜ್ಯರೇ. ಜ್ಞಾನವ ನೀಡೆಂದು ದೇವನ ಬೇಡುವೆವು, ಕೀರ್ತಿಯ ನೆನೆಯುತ್ತಲೀ ಬೆಳೆಸಿದೆ ನೆಮ್ಮದಿಯ. ಹೇ ದೇವ ಕಾಪಾಡು ನಮ್ಮನ್ನು ಹರಸುತ್ತ. ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಸ್ವಾಗತ ನೀಡಲು ಬಂದಿದೆ ಇಂದು ನಮ್ಮಯ ಹಿರಿಯರೇ. ಶುಭ ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ. ಶುಭ ಸ್ವಾಗತ ಪೂಜ್ಯರೇ, ಸುಸ್ವಾಗತ ಮಾನ್ಯರೇ.
ಅಕಲ್ನ ಏಜ್ ಕಟ್ ಮನ್ಪುಲೆ.
ಶುಭ ಸ್ವಾಗತ ಪೂಜ್ಯರೇ, ಶುಭ ಸ್ವಾಗತ ಪೂಜ್ಯರೇ.